ನಿಮ್ಮವ ಅಲ್ವಾ? ಇವು ನಿಮ್ಮವ?
ಹಾಂ, ಇವು ನಮ್ಮ.
ಈಗ ಇವಕ್ಕೇನು ಹೇಳಿದ್ರ?
ಅಣ್ಣ, 1.40 ಹೇಳಿದ್ದೀನಿ.
1,40,000. ವರಿಗಳ ಕಟ್ಸೋ ವರಿಗಳು ಯಾವೂರು?
ಓರಿ ಅಣ್ಣ. ನಮ್ದು ಇರಿಸಾವೆ.
ಇರ್ಸಾವೆ. ನಿಮ್ಮ ಹೆಸರು?
ಉದಯ್ ಅಂತ.
ಉದಯ್. ವಾರ ವಾರ ಬರ್ತಾ ಇರ್ತಾರ?
ಇಲ್ಲ, ವಾರ ಏನು ಬರಲ್ಲ ಅಣ್ಣ.
ಈ ವಾರ ಬಂದಿದ್ದೀರ. ಸಾಕಿರೋದಾ?
ಹ್ಞೂ, ಸಾಕಿರೋದಣ್ಣ.
ನಿಮ್ಮವ? ನಿಮ್ಮವ ಏನು ಹೇಳ್ತಿದ್ರ?
95.
95,000. ವರಿಗಳ ಕಟ್ಸು.
ಖರ್ಚು.
ಯಾವೂರು?
ಕೇರ್ಪೇಟೆ.
KR ಪೇಟೆ. ಒಂದೇ ಜೊತೆನಾ? ಆ ಕಡೆ ನಿಮ್ಮವ? ಅವಕ್ಕೇನು ಹೇಳಿದ್ರ?
1.10.
1.10. ಆ ವರಿಗಳ ಅಲ್ಲೂ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲ, ಆಗಿಲ್ಲ.
1.10 ಹೇಳ್ತಾರೆ ವರಿಗಳು. ಇನ್ಯಾವ ಇವ? ಇವು ನಿಮ್ಮವ?
ಅವರು.
ಇಪ್ಪ ನಿಮ್ಮವ ಏನು ಹೇಳಿದ್ರ?
86 ಹೇಳು.
86,000 ವರಿಗಳು. ಯಾವೂರು?
ನಾವು ಜಕ್ನಳ್ಳಿ.
ಹಾಂ, ಜಕ್ನಳ್ಳಿ.
ಜಕ್ನಳ್ಳಿ.
ಇವು ನಿಮ್ಮವ
ಹಾಂ,
ವರಿಗಳು? ಇವಕ್ಕೇನು ಹೇಳಿದ್ರ?
1.50.
1.50. ಕಡೆಯಲ್ಲ? ಕಡೆಯಲ್ಲು ಆರಲ್ಲಾಗ್ಯವೆ.
ಇಲ್ಲ, ಆರಲ್ಲ.
ಆರಂಭ ಮಾಡವ? ಜಕ್ನಳ್ಳಿ. ನಿಮ್ಮ ಹೆಸರು?
ಕೆಂಪೇಗೌಡ ಅಂತ.
ಕೆಂಪೇಗೌಡ.
ನೋಡಿ, hallikar ಒಂದು ನೋಟ ನೋಡಿ ಏನು ಚೆನ್ನಾಗಿದ್ದಾವೆ, ನೀವು ನೋಡ್ಬೋದು. ಒಳ್ಳೆ ಓರಿಗಳು. ನಿಮ್ಮವನಣ್ಣ? ನಿಮ್ಮವಲ್ಲ? ಯಾರು ನಿಮ್ಮವನ? ಇವಕ್ಕೇನು ಹೇಳಿದ್ರ? 1,60,000. ಎರಡಲ್ಲ? ಎರಡಲ್ಲು, ಆರಲ್ಲು.
ಎಲ್ಲಿ ಕಳಿಸ್ತಾ ಇದ್ರಿ ಅಂದ್ರೆ?
ಯೂಟ್ಯೂಬ್ ಹಾಕ್ತೀನಿ.
ಯೂಟ್ಯೂಬಾ?
ಹ್ಞೂ
ನನ್ನ ಮೊಬೈಲ್ ಬರ್ತದ. 1.60 ಹೇಳ್ತಾ ಅಣ್ಣ.
1.60 ಹೇಳ್ತಾವ್ರೆ ನೋಡಿ. ಆರಲ್ಲಾಗೈತೆ ಓರಿಗಳು. ಯಾರು ಇಲ್ಲ ಇಲ್ಲಿ ಕೇಳೋಕ್ಕೆ. ಅಣ್ಣ ನಿಮ್ಮವನಣ್ಣ ಅಲ್ವಾ? ನೋಡಿ, ಒಳ್ಳೆ ಓರುಗಳಿದ್ದಾವೆ, ವ್ಯವಸಾಯಕ್ಕೆ ಉಪಯೋಗ ಮಾಡೋಂಥವು. ಅಣ್ಣ ನಿಮ್ಮವ ಅಲ್ವಾ? ಇವು ನಿಮ್ಮವನಣ್ಣ?
ಹಾಂ, 1.40.
ಏನು ಹೇಳಿದ್ರ? 1.40 ಓರುಗಳ.
ಹಾಂ,
ಯಾವೂರು?
ನಾವು ಪಾಂಡವಪುರ.
ಪಾಂಡವಪುರ. ಅಲ್ಲೋ ಎರಡಲ್ಲ ಐತೆ.
ಅಲ್ಲೇ ಎರಡೆರಡಲ್ಲು.
ಪಾಂಡವಪುರ 1.40 ಹೇಳ್ತಾವ್ರೆ ನೋಡಿ.
ಹಾಂ
ಆರಾಮ ಮಾಡವ?
ಹಾಂ, ಗಾಡಿ ಗೀಡಿ ಎಲ್ಲ ಕೆಲಸ.
ಗಾಡಿನೂ ಹೊಡೆದವೆ.
ಹಾಂ
ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಸರ್, ಆಗಿದೆ 1,15,000ಕ್ಕೆ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? 1.15ಕ್ಕೆ ಆಗೋಗೈತಾ?
ಹಾಂ,
ಹಾಂ ಹಾಂ. ಎಷ್ಟೊತ್ತಿಗೆ ತಂದಿದ್ರಿ?
ನಾವು ಮೂರು ಜೊತೆ.
ಅದು ನಿಮ್ಮವೇನಾ?
ಹಾಂ, ದೊಡ್ಡ ತುಪ್ಪ.
ಹಾಂ, ಅವಕ್ಕೇನು ಹೇಳಿದ್ರ?
ಒಂದು 20 ಹೇಳ್ತಾರೆ
1.20. ಆರಲ್ಲ?
ಕಡೆ
ಕಡೆಯಲ್ಲು. 1.20 ಹೇಳ್ತಾವ್ರೆ ನೋಡಿ, ಅದು ಕಡೆಯಲ್ಲು. ಪಾಂಡವಪುರ ಅಲ್ವಾ?
ಸರ್.
ಯಾವ ಊರು?
ಪಾಂಡವಪುರ.
ಪಾಂಡವಪುರ. ಹಾಂ ಹಾಂ. 1.20 ಹೇಳ್ತಾವ್ರೆ ಕಡೆಯಲ್ಲು. ನಿಮ್ಮ ಹೆಸರು?
ಚಂದ್ರ.
ಚಂದ್ರ ಅಂತ. ಹಾಂ ಹಾಂ.
ಹಾಂ ಹಾಂ, ವಾರ ವಾರ.
ವಾರ ವಾರ ಬರ್ತಾ ಇರ್ತಾರಾ? ಹಾಂ ಹಾಂ.
ಹಂಗೋಗಯ್ಯ.
ಇವಕ್ಕೇನು ಹೇಳ್ತೀರಾ?
1.32.
1.30 ಹೇಳ್ತಾವ್ರೆ ನೋಡಿ. ಇವು ಹೋರಿಗಳು ಚೆನ್ನಾಗಿದ್ದಾವೆ, ವ್ಯವಸಾಯಕ್ಕೆ ಯೋಗ್ಯವಾಗಿದ್ದಾವೆ.
ಏ ಮಗ, ಆಗ ಹೇಳ್ಕೊಂಡ
ಪಾಂಡವಪುರ.
ಬಿಡಯ್ವ.
ಒಂದು ವಾರ ನಿಮ್ಗೆ ಔಷಧ ಹಾಕ್ಬಿಡ್ತಾರ. ಕಾಲ್ನ ಹಿಂಗ ಪ್ರೆಸ್ ಮಾಡ್ತಾ ಇರು, ಹೊರ್ತಾ ಕಾಲು ಹೊರ್ತಾ ಸೊಂಟ ಹೊರ್ತಾ ನೆಗಡಿ ಶೀತ ತಲೆನೋವು, ನಿನ್ನ ಹಳೆ ನೋವು ಅಂತೀರ, ಹೊಸ ನೋವು ಅಂತೀರ, ಬೆನ್ನು ಅಂತ ಬರುತ್ತೆ.
ನೋಡಿ, ಒಳ್ಳೊಳ್ಳೆ ಕರುಗಳು ಬಂದಿದ್ದಾವೆ, ನೋಡ್ಬೋದು.
ಬನ್ನಿ, ನಿಮ್ಗೆ ಯಾರಿಗೆ ನೋವಿದೆಯೋ, ಯಾರಿಗೆ ತಲೆನೋವಿದ್ದವರು, ಅರ್ಧ ತಲೆನೋವಿದ್ದವರು, ಪೂರ್ತಿ ತಲೆನೋವಿದ್ದವರು, ನರ ನೋವಿಗೆಲ್ಲ ಗ್ಯಾರಂಟಿ. ಹಳೆ ನೋವಿಗೆ ಸೊಂಟ ನೋವು ಇಲ್ಲ, ತಿರುಗಾಡಕ್ಕೂ ಆಗುದಿಲ್ಲ, ಕೂತಿದ್ರೆ ಎದ್ದೇಳಕ್ಕಾಗಲ್ಲ. ನೋಡಿ ಸರ್, ಕೈ ಮುಗಿಬೇಡಿ, ಕೈಯಲ್ಲಿ
ನೋಡಿ ವೀಕ್ಷಕರೇ, ಒಳ್ಳೊಳ್ಳೆ ಕರುಗಳು ಬಂದಿದ್ದಾವೆ, ನೋಡ್ಬೋದು.
ನಿಮ್ಮ ಸೊಂಟ ವಾಯು ನೋವು, ನಿಮ್ಮ ಸೊಂಟ ವಾಯು ನೋವು, ನಿನ್ನ ನರದ ನೋವು, ಉಳುಕು ನೋವಿಗೆ ಗ್ಯಾರಂಟಿ.
ವ್ಯವಸಾಯಕ್ಕೆ ಯೋಗ್ಯವಾಗಿದ್ದಾವೆ. ಹಾಂ,
ನಿಮ್ ತಂದೆಗೆ ಕೊಡಿ, ನಿಮ್ಮ ಅಮ್ಮಗೆ, ಸ್ವಂತ ಜಾಗದ ಒಳಗೆ ನೋವಂತೀರ, ಇಮ್ಮಡಿ ನೋವಂತೀರ. ನಾವು ಒಂದೊಂದು ಟೈಮ್ದಲ್ಲಿ ಎಣ್ಣೆ ಕುಡಿದು ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಾ.
ನಿಮ್ಮವ
ನಿನ್ನ ಆರೋಗ್ಯ ಬಗ್ಗೆ ಗ್ಯಾರಂಟಿ ಗುರು.
ಏನು ಹೇಳಿದ್ರ?
ನಿಮ್ಮ ಅಪ್ಪ ಅಮ್ಮರಿಗೆ ಕೊಡಿ, ನಿಮ್ ತಂದೆ ತಾಯಿಯವರಿಗೆ ಕೊಡಿ, ನಿಮ್ಮ ಹೆಣ್ಮಕ್ಳಿಗೆ ಕೊಡ್ಬೋದು.
ಇವ 50. 50,000. ಹೋರಿಗಳ ಕಟ್ಸು ಕಟ್ಸ್ಗಳು ಏನೊಂದು 4-5 ತಿಂಗಳವ?
ಯಾರಿಗೆ ನೋವು, ನೋವಿರೋ ಜಾಗ ಬೆಳಗ್ಗೆ ಎದ್ದು ಬಿಸಿನೀರು ಹಾಕ್ಬೋದು.
ಹಾಂ ಹಾಂ. ಯಾವೂರು?
ನೈಟ್ ಹಚ್ಚೋದು, ಅದು ಎಷ್ಟು ನೋವಿದೆ ಅಷ್ಟರೊಳಗೆ ಹಚ್ಬಿಟ್ಟು ಬೆಳಗ್ಗೆ ಬಿಸಿನೀರು ಹಾಕಿ.
ಹಳಿಸಂದ್ರ. ಹಾಂ ಹಾಂ.
ಪ್ರತಿಯೊಬ್ಬರಿಗೆ ಒಳ್ಳೆದು, ಆರೋಗ್ಯಕ್ಕೆ ಒಳ್ಳೆದು. ನನ್ನ ಕಾರ್ಡು ಫೋನ್ ನಂಬರ್ ಎಲ್ಲ ಕೊಡ್ತೀನಿ, ಫೋನ್ ಮಾಡಿ ಮತ್ತೆ ಬೇಕಂದ್ರು ತರ್ಸ್ಕೋಬಹುದು. ನೋವೆಲ್ಲಿದೆ? ನೋವೆಲ್ಲಿದೆ? ಸೊಂಟಕ್ಕಿದೆಯಾ, ಕಾಲಿಗಿದೆಯಾ, ಬೆನ್ನಿಗಾಗಿದೆಯಾ, ಮರನಿಂದ ಬಿದ್ದಿದ್ಯಾ, ಬೈಕಲ್ಲಿ ಬಿದ್ದಿದ್ಯಾ, ಏಟಾಗಿತ್ತ, ಉಳುಕಿತ್ತ, ಈ ಕಾಲು ಜೋಮ್ ಬರುತ್ತೆ ನೋಡ್ರಿ, ಕಾಲು ಜೋಮು, ಕೈ ಜೋಮ್ ಅಂತೀರಾ, ಎಮ್ಡಿ ಕೂಡ ನೋವಂತ ಬರುತ್ತೆ, ಮೀನ್ ಕಣ್ಣೆಲ್ಲ ನೋವು ಬರುತ್ತನ, ಮೀನ್ ಕಣ್ಣೆಲ್ಲ ನೋವು. ಔಷಧಿ ಅದು ಅಲರ್ಜಿಗೆ, ಸ್ಕಿನ್ ಅಲರ್ಜಿಗೆ ಮಾತ್ರ ಔಷಧಿ ಸವರ್ಬಿಟ್ಟು ಬೆಳಗ್ಗೆ ಎದ್ದು ನಿಮ್ಮೆಣ್ಣು ಕುದಿ ಬೆಳಗ್ಗೆ ರಾತ್ರಿ ಹಾಕೊಂಡು ಬೆಳಗ್ಗೆ ಮುಖಕ್ಕೆ ತಣ್ಣೀರಲ್ಲಿ ತೊಳಿತಾ ಇರಿ, ನೀರು ಹಾಕ್ಬೇಡ. ಇದು ಸ್ಕಿನ್ ಅಲರ್ಜಿ, ಮುಖ ಬ್ಲಾಕ್ ಆಗೋದು, ಮುಖ ಕರ್ಕಾಗೋದು, ಇಲ್ಲ ಕರ್ತ ಕೆರೆತ ಬರ್ತಾ ಇರ್ತಲ್ಲ. 200 ರೂಪಾಯಿ ನಂಬರ್ ಇರ್ತ, ಫೋನ್ ಮಾಡಿ ಮಾತಾಡಿ.
ನೋಡಿ ವೀಕ್ಷಕರೇ, ಎಲ್ಲ ಬರೀ ಕರುಗಳೇ ಜಾಸ್ತಿ ಬಂದಿದ್ದಾವೆ, ನೋಡ್ಬೋದು.
ನೀವು ಯಾವ ಊರಲ್ಲಿಂದ ಫೋನ್ ಮಾಡಿ, ನಾನು ಮಾತಾಡ್ತೀನಿ. ನಿಮ್ಗೆ ಬೇಕಾದ್ರೆ ಮತ್ತೆ ತರಿಸ್ಕೊಳ್ತೀನಿ. ಇದು ಕೆಲವರಿಗೆ ಕರ್ತ ಬರುತ್ತೆ, ಉಳ್ಕಡ್ಡಿ ತರ ಆಗುತ್ತೆ,
ಹಾಂ, ನೋಡಿ ವ್ಯಾಪಾರ ನಡೀತಾ ಐತೆ.
ನಾವು ಮದ್ದೂರಿಂದ ಬಂದಿರೋದು.
ಎತ್ತಿ ಆಗುತ್ತೆ, ಮುಖದ ಮೇಲೆ ಗುಳ್ಳೆ ಗುಳ್ಳೆ ಆಗುತ್ತೆ, ಕೆರೆತ, ಅಲರ್ಜಿ, ಸ್ಕಿನ್ ಅಲರ್ಜಿಗೆ ಅದು ಒಳ್ಳೆದು.
ಯಾವ ರೀತಿ ವ್ಯಾಪಾರ ದನಗಳದ್ದು ನಡೀತಾ ಇದೆ ಅನ್ನೋದು ನೋಡಿ. ದುಡ್ಡು ಎಣಿಸ್ತಾ ಇದ್ದಾರೆ ಯಜಮಾನ್ರು.
ಬಾಡಿ ಒಳಗೆ ನೋವುಗಳಿಗೆ ಮಾತ್ರ ಸೂಪರ್.
ಯಾವೂರು?
ಮದ್ದೂರ್ ಹತ್ರ ಬ್ಯಾಡ್ರಳ್ಳಿ.
ಬ್ಯಾಡ್ರಳ್ಳಿ.
ಇದೆಯಲ್ಲ, ಸೊಂಟ ಕಚ್ಚಿದೆಯಾ, ಎಲ್ಲ ಹಚ್ಚಿದೆಯಲ್ಲ,
ಎಷ್ಟಕ್ಕಾಯ್ತು ವ್ಯಾಪಾರ?
ಅಣ್ಣ? ಇನ್ನು ಯಾರಿಗೂ ನೋವು? ನೋವು ಯಾರಿಗೂ?
60,000ಕ್ಕೆ.
ಒಳಗೆ ಪಿತ್ತದ ನೀರೆಲ್ಲ
ಯಾವ
ಹೋಗರ ಅಲ್ಲಿ ಅಲ್ಲಿ.
ತಲೆ ಸುತ್ತು ತೆಗಿತೆ, ತಲೆ ಸುತ್ತ ನೋವು ತೆಗಿತೆ.
ಇವ? ನೋಡಿ, ಅವು 60,000ಕ್ಕೆ ವ್ಯಾಪಾರ ಆಗಿದೆ.
ಈ ಕೈ ಆಡಿಸ್ಬೇಕಾಗಲ್ಲ, ಮಂಡಿ ಮಡಿಚಕ್ಕಾಗಲ್ಲ, ಮೊಣಕಾಲು ಜೋಮ್ ಆಗುತ್ತೆ, ನರ ಜೋಮ್ ಆಗತ್ತಲ್ಲ.
ಎಷ್ಟು ಕೊಟ್ರೆ ವಿಡಿಯೋ ಮಾಡಿ.
ವಾರ ಟೈಮ್ ಹಚ್ಬಿಡುತ್ತೆ. ಕೆರಳ ಔಷಧ 42 ಜಾತಿ ಅಂದ್ರೆ ಒಂದು ರಕ ಜಾತಿ ಅಲ್ಲ, ಎಲ್ಲ ನಮೂನೆ ರಕ ಐಟಮ್ಸ್ ಹಾಕಿ ತಯಾರು ಮಾಡೋದು.
ಸಿಗರೇಟ್ ಸೇರ್ತಾ ಹೋಯ್ತದೆ.
ನಂಬರ್ 1 ನೋವಿಗೆ ಮಾತ್ರ ನಂಬರ್ 1 ಆಗುತ್ತೆ. ನನ್ನ ಅಡ್ರೆಸ್ ಸಮೇತ ಕೊಡ್ತೀವಿ. ಇಲ್ಲಿ ನೋಡಿ, ಮತ್ತೆ ಹಲ್ಲು ಉಳ್ಕಲ್ಲ ಅಂತ ಬರುತ್ತಲ್ಲ, ಹಲ್ಲು ಉಳ್ಕಲ್ ಏನ್ರಿ, ಹಲ್ಲು ನೀರ್ ಕುಡಿಯಕ್ಕಾಗಲ್ಲ, ಏನ್ ಕುಡಿಯಕ್ಕಾಗಲ್ಲ.
ನಾನು ನಿಮ್ಮವ ನೋಡ್ತಾ ಇದ್ದೀರಾ? ನೋಡಿ, ಎಲ್ಲ ಜಾಸ್ತಿ ಕರುಗಳೇ ಇದ್ದಾವೆ ಈ ವಾರ,
ವಿಮಲ್, ಪಾನ್ ಪಾನ್ ಮಸಾಲ, ತಂಬಾಕು, ಎಲಡಿಕೆ, ಸುಣ್ಣ, ಹೊಗೆ ಸೊಪ್ಪು.
ನೋಡ್ಬೋದು.
ಈ ಪಾನ್ ಪರಾಗು, ಗುಟಕ, ತಂಬಾಕು, ಎಲಡಿಕೆ ತಿಂದವರು ಹಲ್ಲು ಬ್ಲಾಕ್ ಆಗ್ಬಿಡ್ತವೆ, ಹಲ್ಲು ಬ್ಲಾಕ್ ಆಗ್ಬಿಡ್ತವೆ, ಹಲ್ಲು ಕರಾಗತ್ತೆ, ಉಳುಕಲ್ಲಾಗತ್ತೆ, ಹಲ್ಲು ಪಾಚಿರುತ್ತೆ, ಪಾಚ್.
ಅಲ್ಲೂ ಪಾಚ್ ಕಟ್ರು, ಅಲ್ಲೂ ಕರಾಗಿದ್ರು, ಉಳುಕಲ್ಲಾಗಿದ್ರು. ಈ ಪೌಡ್ರು 10 ದಿನ ಬರುತ್ತೆ, 10 ದಿವಸ ಬರುತ್ತೆ. ಬೆಳಗ್ಗೆ ಬೆಳಗ್ಗೆ ಒಂದು 4 ದಿನ
95.
ಅಣ್ಣ, ಏನು ಹೇಳಿದ್ಯಾ?
ಸ್ವಲ್ಪ ಸ್ವಲ್ಪ ಪೌಡರ್ ಹಾಕಿ ಬ್ರಷ್ ಅಲ್ಲಿ ಉಜ್ಜು ಉಜ್ಜಿ ಬಿಟ್ಟು
95 ಹೇಳ್ತೀವಿ ಅಣ್ಣ.
95,000.
ಬಾಯಿ ಉಳುಕಲ್ಲಿಗೆ ಮಾತ್ರ ನಂಬರ್ 1.
ವರಿಗಳ
ಉಳುಕಲ್ಲಿಗೆ
ಅಲ್ಲಾಗಿಲ್ಲ ಇನ್ನೂ.
ಇನ್ನು ಅಲ್ಲಿ ಹಾಕಿಲ್ಲ.
ಮಾತ್ರ ಬರುತ್ತೆ. ಇದು 150 ಆಗುತ್ತೆ, 100 ರೂಪಾಯಿ ಕೊಡ್ತಾ ಇದ್ರು.
ಯಾವೂರು?
ಹಲ್ಲು ನೋವು,
ಯಾವೂರು?
tumkur.
ಹಲ್ಲು ಉಳುಕಲ್ಲದು.
ಹಾಂ, Tumakuru ಹತ್ರ
tumkur.
ಮತ್ತೆ ತಲೆನೋವು ಇದೆ, ನರ ನೋವು, ಸೊಂಟ ನೋವಿಗೆ,
ಅಳಸಂದ್ರ.
ಹಳಲಾಸಂದ್ರ. ಹಾಂ ಹಾಂ ನಿಮ್ಮ ಹೆಸರು?
ಸೊಂಟ ಬಗ್ಗೋದಿಲ್ಲ, ಸೊಂಟ ಹೊಡೆತ ನೋವಿದೆ.
ಕೆಂಪರಾಜ್.
ಕೆಂಪರಾಜು.
ಏನ್ ಬೇಕು ಸರ್ ನಿಮ್ಗೆ?
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಆಯ್ತಲ್ಲ, ಮಡ್ತಿ ನೋಡಿ, ಕಾಲು ಮಡ್ತಿ ನೋಡಿ,
90.
ಹಾಂ,
ಕಾಲು ಮಡ್ತಿ ನೋಡಿ,
90.
80 ಬಂದ್ಬಿಟ್ಟು ಬಿಡ್ತೀರಾ?
ನಿಮ್ಮ ನೋವಿಗೆ ಹೆಂಗಿದಪ್ಪ?
ಹಾಂ ಹಾಂ
ಆದ್ರೆ ಇನ್ನೊಂದು ಹೇಳ್ತೀನಿ, ನಾವೇನ್ ಪ್ರಾಬ್ಲಮ್ ಅಲ್ಲ.
ಒಂದೇ ಜೊತೆನಾ?
ಅವರು ನಿಮ್ ತರ ಬಂದಿದ್ರು ಹಚ್ಚಿದ್ರಿ. ಇಲ್ಲಿ ಎಷ್ಟು ಜನ ಕಟ್ಟಿದ್ರು ಲೆಕ್ಕ ಇಲ್ಲ, ಬಹಳ ಜನ ಹಚ್ಕೊಂಡು ಹೋಗಿದ್ದಾರೆ. ಸೂಪರ್ ಆಗತ್ತೆ ಸರ್, ನೋವಿಗೆ ಮಾತ್ರ ಸೂಪರ್. ನಿನ್ಗೆ ಕೈ ಭುಜ ಎತ್ತಕ್ಕಾಗೋದಿಲ್ಲ.